Humanity is the best religion to mankind.
Kadandale ಜನತಾನಗರದ ಅಶೋಕ್ ಆಚಾರ್ಯರವರ ಈ ಮನೆಯ ಮುಂದೆ ನಾವಿದ್ದೇವೆ. ಇದನ್ನೊಂದು ಮನೆ ಅಂತ ಕರೆಯಲು ಅಸಾಧ್ಯ, ಯಾಕೆಂದರೆ ಇದೊಂದು ಗುಡಿಸಲು ಮಾದರಿ ಮನೆ. ಬರೇ ಒಂದು ಎರಡೇ ರೂಮ್ಗಳು, ಒಂದು ಚಿಕ್ಕದಾದ ಒಂದು ಹಾಲು, ಒಂದು ಚಿಕ್ಕ ಕಿಚನ್. ಅಶೋಕ್ ಆಚಾರ್ಯರವರ ಪತ್ನಿಯಾದ ಮೀನಾಕ್ಷಿ ಅವರು ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದಾರೆ. ಈಗಾಗಲೇ ಅವರ ಟ್ರೀಟ್ಮೆಂಟ್ ಆರಂಭವಾಗಿದೆ. ಮುಂದಿನ ದಿನಗಳಲ್ಲಿ ಕಿಮೊಥೆರಪಿ ಕೂಡ ಅವರಿಗಿದೆ. ಅವರ ಚಿಕಿತ್ಸೆ ಹಿಂದೆ ಕೂಡ ತುಂಬಾ ಹಣ ಖರ್ಚಾಗಿದೆ. ಏನು ಸ್ಥಳೀಯರು ಮತ್ತು ಏನು ಅವರ ಸಂಬಂಧಿಕರು ಸಹಾಯ ಮಾಡಲಿಕ್ಕೆ ಆಗುತ್ತೆ, ಆ ಚಿಕಿತ್ಸೆಗೇನೆ ಆ ಹಣವನ್ನು ವಿನಿಯೋಗಿಸಲಾಗಿದೆ. ಚಿಕಿತ್ಸೆಗೆ ಇನ್ನು ಮುಂದೆ ಕೂಡ ಹಣದ ಅವಶ್ಯಕತೆ ಇದೆ. ಬರೇ 5 ಸೆನ್ಸ್ ಜಾಗದಲ್ಲಿ ಸಿಮೆಂಟ್ ಶೀಟಿನ ಮನೆ ಇದು. ಮಳೆಗಾಲದಲ್ಲಿ ಮನೆ ಸೋರುತ್ತಿದೆ. ಮನೆ ಯಜಮಾನ ಅಶೋಕ್ ಆಚಾರ್ಯರವರು ಕೂಲಿ ಕೆಲಸ ಮಾಡುತ್ತಿದ್ದು ಶ್ರಮಜೀವಿಯಾಗಿದ್ದಾರೆ. ತನ್ನ ಹೆಂಡತಿ ಮಕ್ಕಳ ಜವಾಬ್ದಾರಿ ಜೊತೆ ತನ್ನ ತಾಯಿ ಮತ್ತು ಕುಟುಂಬದ ಜವಾಬ್ದಾರಿಯೂ ಅವರ ಹೆಗಲ ಮೇಲಿತ್ತು. ದುಡಿಮೆಯ ಉಳಿತಾಯ ಎಲ್ಲ ಕುಟುಂಬದ ಜವಾಬ್ದಾರಿ ಹಾಗೂ ಆಸ್ಪತ್ರೆಯಲ್ಲಿ ಖರ್ಚಾಗಿದೆ. ಮನೆಯಲ್ಲಿರುವ ಈ ಹಳೆ ಸೆಕೆಂಡ್ ಹ್ಯಾಂಡ್ ಟಿವಿ ಸಹ ಕೆಟ್ಟು ಹೋಗಿದೆ. ಯಾವುದೇ ಆಧುನಿಕ ಸೌಕರ್ಯಗಳು ಇವರ ಬಳಿ ಇಲ್ಲ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು, 9ನೇ ಮತ್ತು 4ನೇ ತರಗತಿ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿದ್ದಾರೆ. ಬೆನೆಡಿಕ್ಟಾ ದಾಂತೀಸ್ರವರ ಮುಖಾಂತರ ಈ ಮನವಿ ನಮಗೆ ಬಂದಿತ್ತು. ಹಾಗೆಯೇ ಜಗದೀಶ್ ಪೂಜಾರಿ ಅವರು ಇಲ್ಲಿದ್ದಾರೆ. ಅವರು ಕೂಡ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಕುಟುಂಬಕ್ಕೆ, ಈ ಅಮ್ಮನ ಚಿಕಿತ್ಸೆಗೆ ಕೂಡ ಅವರು ತುಂಬಾನೇ ಸಹಾಯವನ್ನು ನೀಡಿದ್ದಾರೆ. ಈ ಒಂದು ಹೊಸ ಮನೆ ಕಾಮಗಾರಿ ಮಾಡುವುದಾದರೆ ನನ್ನ ಸಹಾಯನೂ ಇದೆ, ಆ ಜವಾಬ್ದಾರಿಯನ್ನು ಕೂಡ ನಾನು ತಗೊಳ್ತೇನೆ ಅಂತ ಅವರು ಹೇಳ್ತಿದ್ದಾರೆ. ಈ ಮನೆ ರಿಪೇರಿ ಮಾಡುವ ಹಂತದಲ್ಲಿಲ್ಲ, ಪಂಚಾಂಗ ಕೂಡ ಗಟ್ಟಿಯಾಗಿಲ್ಲ, ಗೋಡೆಗಳು ಕೂಡ ಸರಿಯಾಗಿಲ್ಲ, ಅದು ಪ್ಲಾಸ್ಟರಿಂಗ್ ಕೂಡ ಅದಕ್ಕೆ ಮಾಡುವಾಗಿಲ್ಲ. ಅದಕ್ಕೋಸ್ಕರ ಇದನ್ನು ಡೆಮೊಲಿಷ್ ಮಾಡಿಯೇ ಹೊಸ ಚಿಕ್ಕದಾದ ಒಂದು ಮನೆ ಕಟ್ಟಬೇಕಾಗಿದೆ. ಒಂದು ಬರೇ 400ರಿಂದ 500 ಸ್ಕ್ವೇರ್ ಫೀಟ್ ಮನೆ ಕಟ್ಟುವುದಾದರೂ ಕೂಡ ನಾವು ಎಸ್ಟಿಮೇಷನ್ ಹಾಕಿದ ಪ್ರಕಾರ ಒಂದು ಕಡಿಮೆ ಅಂದರೂ 8 ಲಕ್ಷ ರೂಪಾಯಿ ಬಜೆಟ್ ಬೇಕಾಗಿದೆ. HUMANITY ಸಂಸ್ಥೆಗೆ ಮುಂದಿನ ವರ್ಷ ದಶಮಾನೋತ್ಸವ ಸಂಭ್ರಮ, ಬಡವರಿಗಾಗಿ 10 ಮನೆ ಯೋಜನೆ ಇದೆ. ಕೊಂಕಣಿ ಸಂಗೀತ ಕಾರ್ಯಕ್ರಮದ ಮುಖಾಂತರ ಫಂಡ್ ರೈಸ್ ಮಾಡಿ ಅಶಕ್ತರ ಬಾಳಿಗೊಂದು ಆಸರೆ ನೀಡುವ ಕನಸು ನಮ್ಮದು. ಅಶೋಕ್ ಆಚಾರ್ಯರವರ ಮನವಿಗೆ ಸ್ಪಂದಿಸಿ ಸ್ಥಳೀಯರ ಸಹಕಾರದಿಂದ ಈ ಕುಟುಂಬಕ್ಕೊಂದು ಹೊಸ ಮನೆ ಯೋಜನೆಗೆ ಚಾಲನೆ ನೀಡಲಾಗಿದೆ. ಅಶೋಕ್ ಆಚಾರ್ಯರವರು ತನಗೋಸ್ಕರ, ತನ್ನ ಮಕ್ಕಳಿಗೋಸ್ಕರ, ಕುಟುಂಬಗೋಸ್ಕರ ಒಂದು ಹೊಸ ಮನೆಯ ಕನಸನ್ನು ಕಂಡಿದ್ದರು. ಆ ಕನಸು ನನಸಾಗುವ ಲಕ್ಷಣ ಖಂಡಿತವಾಗಿ ಅವರು ಕಾಣುತ್ತಿಲ್ಲ. ಸಮಾಜದ ಉದಾರ ಮನಸ್ಸಿನ, ಪರರಲ್ಲಿ ಪರಮಾತ್ಮನನ್ನು ಕಾಣುವಂಥ ಜನರ ಈ ಒಂದು ಕೊಡುಗೆಯಲ್ಲಿ ಅವರ ಸಹಕಾರದಿಂದ ಖಂಡಿತವಾಗಿ ಅವರ ಒಂದು ಹೊಸ ಮನೆ ಕನಸು ನನಸಾಗಲಿ ಎಂಬುದು ನಮ್ಮ ಆಶಯ. ಯಾರಾದರೂ ಈ ಪುಣ್ಯದ ಕಾರ್ಯಕ್ಕೆ ನಮ್ಮ ಜೊತೆ ಕೈ ಜೋಡಿಸೋದಾದರೆ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.
Humanity.